Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆಸೆ ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಸೂರ್ಯ ಫ್ರೆಂಡ್ಸ್ನ ಮೀನಾ ಮನೆ ಹತ್ರ ಕರ್ಕೊಂಡು ಬಂದಿರ್ತಾನೆ. ಕುಡ್ದು ಬರೀ ಹೆಣ್ಮಕ್ಳಿರೋ ಮನೆಗೆ ಹೋಗ್ತಾ ಇದೆಯಾ, ಆಲ್ the best ಮಗ ಅಂತ ಫ್ರೆಂಡ್ ಹೇಳ್ತಾನೆ. ನಿನ್ಗೆ ಆಲ್ the best ಮಗ, ಯಾಕಂದ್ರೆ ಹೋಗ್ತಾ ಇರೋದು ನಾನಲ್ಲ ನೀನು, ಹುಷಾರಾಗಿ ಹೋಗ್ಬಿಟ್ಪಾ ಅಂತ ಸೂರ್ಯ ಹೇಳ್ತಾನೆ. ನಾನ್ ಯಾಕೋ ಅಂತ ಫ್ರೆಂಡ್ ಹೇಳ್ತಾನೆ. ಹ್ಞೂ ಕಣೋ, ನೀನೇ ಹೋಗ್ಬೇಕು, ನಾನು ಅಲ್ಲಿಗೆಲ್ಲ ಹೋಗಕ್ ಆಗಕ್ಕಿಲ್ಲ, ನಾನು ಹೋದ್ರೆ ಜಗಳಗಳಾಗ್ಬಿಡ್ತವೆ, ಫುಲ್ ಟೈಟ್ ಬೇರೆ ಆಗ್ಬಿಟ್ಟಿದೀನಿ, ನಾನಂತೂ ಹೋಗಕ್ಕಾಗಲ್ಲ, ನೀನ್ ಹೋಗ್ಬಿಟ್ ಬಾ ಮಗ ಅಂತ ಸೂರ್ಯ ಹೇಳ್ತಾನೆ. ನಾನು ನಿನ್ನಷ್ಟೇ ಕುಡ್ದಿದ್ದೀನಿ ಕಣೋ, ನಾನ್ ಹೆಂಗೂ ಹೋಗ್ಲಿ ಅಂತ ಫ್ರೆಂಡ್ ಹೇಳ್ತಾನೆ. ಏ ಚೀತಾ ನನ್ ಮಗ್ನೆ, ನೀನ್ ನನ್ಗಿಂತ ಒಂದ್ 30 ಕಡಿಮೆ ಕುಡ್ದಿದ್ಯಾ ಕಣೋ, ನೀನು ಫುಲ್ ಸ್ಟಡಿ ಆಗಿದ್ಯಾ ಮಗ, ಹೋಗು ನೀನು, ನೀನ್ ಚೀತಾ ಅಲ್ವಾ, ಹೋಗು ಅಂತ ಸೂರ್ಯ ಹೇಳ್ತಾನೆ. ಸರಿ ಆಯ್ತು, ಎಲ್ಲಿ ಮನೆ ಅಂತ ಫ್ರೆಂಡ್ ಕೇಳ್ತಾನೆ. ಹಾ ಹೇಳ್ತೀನಿ ಅಡ್ರೆಸ್ಸು, ಸ್ಟ್ರೈಟ್ ಹೋಗಿ ರೈಟ್ ತಗೊಂಡು ಹಂಗೆ 3 ಫ್ಲೋರ್ ಹೋದ್ರೆ ಅಲ್ಲೇ ಲಾಸ್ಟ್ ರೈಟ್ ತಗೊಂಡ್ರೆ ಅಲ್ಲೇ ಡೆಡ್ ಎಂಡ್ ಅಲ್ಲೇ ಅವ್ರ ಮನೆ, ಅದೇ ನಮ್ಮ ಹೆಂಗಸ್ರು ಮನೆ, ಅಲ್ಲಿ ಹೋಗ್ಬಿಡು ಅಂತ ಸೂರ್ಯ ಹೇಳ್ತಾನೆ. ಸರಿ ಆಯ್ತು ಅಂತ ಬರ್ತಾನೆ ಫ್ರೆಂಡು. ಮೀನಾ ಮನೆಯವರು ಮಲ್ಗಕ್ಕೆ ಅಂತ ಹಾಸಿಗೆ ರೆಡಿ ಮಾಡ್ತಾ ಇರ್ತಾರೆ. ಅಷ್ಟರಲ್ಲಿ ಬೆಲ್ ರಿಂಗ್ ಆಗುತ್ತೆ. ಇಷ್ಟೊತ್ತಲ್ಲಿ ಯಾರು ಬಂದಿರೋದು ಅಂತ ಕುಸುಮ ಹೇಳ್ತಾ ಇರ್ತಾರೆ. ಇರಮ್ಮ ನಾನು ನೋಡ್ತೀನಿ ಅಂತ ಮಂಜ ಹೋಗ್ತಾನೆ. ಯಾರೀ ನೀವು ಅಂತ ಮಂಜ ಕೇಳ್ತಾನೆ. ಚೀತಾ ಸಿಸ್ಟರ್ ಇಲ್ವಾ ಅಂತ ಕೇಳ್ತಾನೆ. ಸಿಸ್ಟರ, ನಿಮ್ ಸಿಸ್ಟರ್ ನಮ್ಮನೇಲಿ ಯಾಕ್ರಿ ಇರ್ತಾರೆ ಅಂತ ಮಂಜ ಹೇಳ್ತಾ ಇರ್ತಾನೆ. ಮಂಜು ಒಂದ್ ನಿಮಿಷ ಇರು, ಏನ್ ಚೇತನಣ್ಣ ಇಲ್ಲಿಗೇನಕ್ ಬಂದಿದ್ದೀರಾ ಇಷ್ಟೊತ್ತಲ್ಲಿ ಅಂತ ಮೀನಾ ಕೇಳ್ತಾಳೆ. ಸಿಸ್ಟರ್ ಅದು ಸೂರ್ಯ ಫುಲ್ ಕುಡ್ದ್ಬಿಟ್ಟು ಟೆನ್ಷನ್ ಆಗ್ಬಿಟ್ಟಿದಾನೆ, ಪಾಪದ ಮಗು ಅದು, ಊಟ ಮಾಡದೆ ಎಲ್ಲೆಲ್ಲಿ ತಿರುಗ್ತಾ ನಿಂತಿದ್ಯೋ ಅಂತ ಸೂರ್ಯನ್ ಫ್ರೆಂಡ್ ಹೇಳ್ತಾನೆ. ಎಲ್ಲೂ ಇಲ್ಲ, ಇಲ್ಲೇ ಇದಾರೆ ಅಂತ ಮೀನಾ ಹೇಳ್ತಾಳೆ. ಇಲ್ಲಿದಾರಾ, ಎಲ್ಲಿ ಅಂತ ಫ್ರೆಂಡ್ ಕೇಳ್ತಾನೆ. ಇಲ್ಲೇ ಮನೆಯಲ್ಲೇ ಇದಾರೆ, ಒಳಗಡೆ ಮಲ್ಕೊಂಡಿದ್ದಾರೆ ಅಂತ ಮೀನಾ ಹೇಳ್ತಾಳೆ. ಓ ಮನೆಯಲ್ಲೇ ಮಲ್ಕೊಬಿಟ್ಟಿದಾನಾ ಅಂತ ಚೀತಾ ಕೇಳ್ತಾನೆ. ಮನೇಲಿ ಮಲ್ಕೊಳ್ದೆ ಬೀದಿಯಲ್ಲಿ ಮಲ್ಕೊಳ್ತಾರಾ ಅಂತ ಮೀನಾ ಹೇಳ್ತಾಳೆ. ಸಿಸ್ಟರ್ ಅಯ್ಯಪ್ಪನ ಮೇಲೆ ಆಣೆ ಮಾಡಿ ಹೇಳಿ, ಸೂರ್ಯ ಇಲ್ಲೇ ಇದಾನಾ ಅಂತ ಫ್ರೆಂಡ್ ಕೇಳ್ತಾನೆ. ನಿಮ್ಮಪ್ಪನ ಆಣೆಗೂ ಇಲ್ಲೇ ಇದ್ದಾನೆ ಅಂತ ಮೀನಾ ಹೇಳ್ತಾಳೆ. ಸರಿ ಸಿಸ್ಟರ್, ಸೂರ್ಯನ ಕೇಳ್ದೆ ಅಂತ ಹೇಳಿ ನಾನು ಹೋಗ್ತೀನಿ ಅಂತ ಅಲ್ಲಿಂದ ಹೊರಡ್ತಾನ ಅವನು. ಏ ಸೂರ್ಯ ನೀನೇನ್ ಡಬಲ್ ಆಕ್ಟಿಂಗ್ ಏನೋ ಅಂತ ಚೀತಾ ಹೇಳ್ತಾನೆ. ಯಾಕೋ ಏನಾಯ್ತು, ನನ್ ಮೇಲೆ ಯಾಕೋ ಡೌಟು ಅಥವಾ ನಮ್ಮ ಅಪ್ಪನ ಮೇಲೆ ಏನಾದ್ರೂ ಡೌಟ್ ಏನೋ ನಿನ್ಗೆ ಅಂತ ಸೂರ್ಯ ಹೇಳ್ತಾನೆ. ನೀನ್ ಅಲ್ಲಿದ್ಯಂತೆ, ಸಿಸ್ಟರೇ ಹೇಳಿದ್ರು ಹಂಗಂತ ಅಂತ ಫ್ರೆಂಡ್ ಹೇಳ್ತಾನೆ. ಏ ಡೌ ಮಾಡ್ತಾ ಇದ್ದಾಳೆ ಕಣೋಳು, ನನ್ ಜೊತೆ ಇದ್ದು ಇದ್ದು ಹೆಂಗ್ ಪಳಗ್ಬಿಟ್ಟಿದ್ದಾಳೆ ನೋಡು, ಮನೇಲಿ ಎಲ್ರು ಆರಾಮಾಗಿದ್ದಾರೇನೋ ಅಂತ ಸೂರ್ಯ ಕೇಳ್ತಾರೆ. ಓ ಎಲ್ರು ಚೆನ್ನಾಗಿದ್ದಾರೆ, ಹಾಸ್ಕೊಂಡು ಮಲ್ಕೊಂತಾ ಇದ್ರು ಅಂತ ಚೀತಾ ಹೇಳ್ತಾನೆ. ನನ್ಗ ಅಷ್ಟೇ ಬೇಕಾಗಿರೋದು, ಇನ್ನೇನು ಬೇಡ, thanks ಕಣೋ, ಸರಿ ನಡಿ ಓಡೋಣ ಅಂತ ಅಲ್ಲಿಂದ ಓಡ್ತಾರೆ. ಅದನ್ನೆಲ್ಲ ಮೀನಾ ಅಲ್ಲೇ ನಿಂತ್ಕೊಂಡು ನೋಡ್ತಾ ಇರ್ತಾಳೆ. ನೆಕ್ಸ್ಟ್ ಸೀನ್ ನಲ್ಲಿ ಮನೋಜ ದೋಸೆ ತಿಂತಾ ಇರ್ತಾನೆ. ರೋಹಿಣಿ ನೀನು ಕುಂತ್ಕೊಳ್ಳಮ್ಮ, ಊಟ ಮಾಡ್ಕೋ ಅಂತ ಶಾಂತಿ ಹೇಳ್ತಾಳೆ. ಅಮ್ಮ ಆ ದೋಸೆನೂ ಹಾಕಮ್ಮ ಅಂತ ಮನೋಜ ಹೇಳ್ತಾನೆ. ಏನೋ ಮನೋಜ, ಇದು 6ನೇ ದೋಸೆ ಕಣೋ ಅಂತ ಶಾಂತಿ ಹೇಳ್ತಾಳೆ. ಅಯ್ಯೋ ಅತ್ತೆ, ಯಾಕ ಆತರ ಹೇಳ್ತೀರಾ, ಪಾಪ ಆಫೀಸ್ನಲ್ಲಿ ನಿಂತು ನಿಂತು ಕೆಲಸ ಮಾಡಿ ಸುಸ್ತಾಗಿರ್ತಾರೆ, ಅದ್ರಲ್ಲಿ ಇರೋದ್ನು ಇವನ್ಗೆ ಹಾಕ್ಬಿಡಿ ಅತ್ತೆ, ನಾನು ಹೋಗಿ ಎರಡು ದೋಸೆ ಮಾಡ್ಕೊಂಡ್ ಬರ್ತೀನಿ ಅಂತ ಹೇಳಿ ರೋಹಿಣಿ ಹೋಗ್ತಾಳೆ. ಏನೋ ನಿನಗ್ ಸುಸ್ತಾಗಿದ್ಯಾ, ಪಾರ್ಕಲ್ ಕುಂತು ಕುಂತು ರೂಮಲ್ಲಿ ನೋಡಿದ್ರೆ ಮಲ್ಕೊಂಡೇ ಇರ್ತೀಯ, ಈಗ ನೋಡಿದ್ರೆ ಗಡತ್ತಾಗ್ ತಿಂತಾ ಇದೀಯ, ನಾಚಿಕೆ ಆಗಲ್ವೇನೋ ನಿನ್ಗೆ, ಬೇಗ ಹೋಗಿ ಒಂದ್ ಕೆಲ್ಸ ಹುಡ್ಕೊಳಕ್ ಆಗಲ್ವಾ ಅಂತ ಶಾಂತಿ ಮನೋಜಂಗ್ ಬೈತಾ ಇರ್ತಾರೆ. ರೀ ಲೇಟ್ ಆಯ್ತು, ನೀವು ಬಂದ್ ದೋಸೆ ತಿನ್ಬಾರ್ದಾ ಅಂತ ಶಾಂತಿ ಹೇಳ್ತಾಳೆ. ಸೂರ್ಯಂಗೆ ಹೇಳ್ ಕಳ್ಸಿದೀನಿ, ಮೀನಾನು ಜೊತೆಲ್ ಕರ್ಕೊಂಡ್ ಬಾ ಅಂತ, ಇಬ್ರು ಬರ್ಲಿ ಜೊತೆಲ್ ಕುಂತ್ಕೊಂಡ್ ತಿನ್ನೋಣ ಅಂತ ರಂಗನಾಥ್ ಹೇಳ್ತಾರೆ. ಮನೆ ಶಾಂತಿ ಆಗಿಲ್ವಾ, ಮತ್ತ್ಯಾಕ್ ಅವರೆಲ್ಲ ಈಗ ಅಂತ ಶಾಂತಿ ಕೇಳ್ತಾಳೆ. ಕಂಠಾನಾದ, ಮಂತ್ರಘೋಷ, ಭಕ್ತರ ಭಜನೆ ಸದ್ದು ಎಲ್ಲ ಇದ್ರೇನೆ ದೇವಸ್ಥಾನಕ್ಕೆ ಬೆಲೆ. ಮನೆನ ದೇವಸ್ಥಾನ ಅನ್ಕೊಳ್ಳೋರು ಅಲ್ಲಿರೋ ಶಬ್ದಗಳನ್ನ ತಡ್ಕೋಬೇಕು ಅಂತ ರಂಗನಾಥ್ ಹೇಳ್ತಾರೆ. ಆ ಮೀನಾ ಮತ್ತೆ ಏನಾದ್ರೂ ಬಂದ್ರೆ ನಮ್ ಮರ್ಯಾದೆ ಮತ್ತೆ ಬೀದಿ ಪಾಲ್ ಆಗುತ್ತೆ. ಏನ್ರಿ ನೀವು ತಪ್ಪು ಮಾಡ್ದವ್ರ ಯಾರಾದ್ರೂ ಮನೇಲಿ ಇಟ್ಕೊಂತಾರ ಅಂತ ಶಾಂತಿ ಹೇಳ್ತಾಳೆ. ಕರೆಕ್ಟು, ಇಟ್ಕೋಬಾರ್ದು. ನೀನು ಮನೋಜ ಇಬ್ರು ಮನೆ ಬಿಟ್ಟು ಹೋಗ್ಬಿಡಿ ಹಾಗಾದ್ರೆ. ತಪ್ಪು ಮಾಡೋರೆಲ್ಲ ಮನೇಲೇ ಇರ್ಬಾರ್ದು ಅಂತಾದ್ರೆ ದೇಶದ ಜನ ಎಲ್ಲ ಬೀದಿಯಲ್ಲೇ ವಾಸ ಮಾಡ್ಬೇಕಾಗಿತ್ತು. ಚಿಕ್ಕವರು ತಪ್ಪು ಮಾಡೋದು ಸಹಜ, ದೊಡ್ಡವರಾಗಿ ನಾವದನ್ನ ಕ್ಷಮಿಸ್ಬೇಕು ಅಂತ ರಂಗನಾಥ್ ಹೇಳಿ ಸೂರ್ಯಂಗೆ ಫೋನ್ ಮಾಡ್ತಾರೆ. ಸೂರ್ಯ ಫೋನ್ ರಿಸೀವ್ ಮಾಡಿ ಹಲೋ ಹೇಳಪ್ಪ ಅಂತ ಹೇಳ್ತಾನೆ. ಎಲ್ಲಿದೆಯಪ್ಪ ಅಂತ ರಂಗನಾಥ್ ಕೇಳ್ತಾರೆ. ಮನೆಯಲ್ಲೇ ಇದ್ದೀನಪ್ಪ ಅಂತ ಸೂರ್ಯ ಹೇಳ್ತಾನೆ. ನಾನು ಮನೆಯಲ್ಲೇ ಇದ್ದೀನಲ್ಲಪ್ಪ ಅಂತ ರಂಗನಾಥ್ ಹೇಳ್ತಾರೆ. ಹೌದಾ, ನಾನು ಇಷ್ಟು ಬೇಗ ಮನೆಗ್ ಬಂದ್ಬಿಟ್ನಾ, ನಾನು ಯಾವ ಮನೆಗ್ ಬಂದ್ಬಿಟ್ಟಿದ್ದೀನಿ ಹಂಗಾದ್ರೆ ಅಂತ ಸುತ್ತಮುತ್ತ ನೋಡಿ, ಓ ಇದ್ ನಮ್ದೇ ಮನೆಯಪ್ಪ, ಬಂದೆ ಇರಪ್ಪ ಬಂದೆ ಅಂತ ಸೂರ್ಯ ಒಳಗಡೆ ಬರ್ತಾನೆ. ಅಪ್ಪ ನಾನು ರೂಮಲ್ಲಿ ಇರ್ತೀನಿ ಅಂತ ಸೂರ್ಯ ಹೇಳ್ತಾನೆ. ಯಾಕಪ್ಪ ಬಾರೋ ಇಲ್ಲಿ, ಇಲ್ಲಿ ಕುಂತ್ಕೋ ಅಂತ ರಂಗನಾಥ್ ಹೇಳ್ತಾರೆ. ಇಲ್ಲ ಅಪ್ಪ ನಾನು ಇಲ್ಲೇ ಇರ್ತೀನಿ ಅಂತ ಸೂರ್ಯ ಹೇಳ್ತಿರ್ತಾನೆ. ಬಾಯ್ಲಿ ಅಂದೆ, ಯಾಕೋ ತೂರಾಡ್ತಾ ಇದೀಯಾ ಅಂತ ರಂಗನಾಥ್ ಕೇಳ್ತಾರೆ. ಕೇಳ್ತಾ ಇದೆಯಲ್ಲಪ್ಪ, ಫುಲ್ ಆಗಿ ಏರ್ಸ್ಕೊಂಡ್ ಬಂದಿದ್ದಾನೆ ಅಂತ ಮನೋಜ ಹೇಳ್ತಾನೆ. ಯಾಕೋ ಈ ತರ ಎಲ್ಲ ಹೊಟ್ಟೆ ಉರಿಸ್ತೀಯಾ, ನಿನ್ ಕಾಲಿಗ್ ಬಿದ್ ಕೇಳ್ಕೊಳ್ಳೋದು ಒಂದೇ ಬಾಕಿ ಕಣೋ ಅಂತ ರಂಗನಾಥ್ ಹೇಳ್ತಾರೆ. ನಿನಗ್ ನೋವಾದ್ರೆ ನೀನು ದೇವ್ರ ಮುಂದೆ ಕುಂತ್ಕೊಂತೀಯ, ನನಗ್ ನೋವಾದ್ರೆ ನಾನ್ ತೀರ್ಥದ ಮುಂದೆ ಕುಂತ್ಕೊಂತೀನಿ, ನೋವು ಒಂಚೂರು ತಡಿಯಕ್ಕೆ ಆಗಲ್ಲ ಅಂದಾಗ ಅಂತ ಸೂರ್ಯ ಹೇಳ್ತಾನೆ. ಹಂಗಾದ್ರೆ ಈಗ ಕುಡ್ಕೊಂಡ್ ಬರ್ತೀಯಾ, ಸಂಸಾರಿ ಕಣೋ ನೀನು, ಈ ತರ ಎಲ್ಲ ನಡ್ಕೊಳ್ಳೋದ್ ಸರಿಯಲ್ಲ ಅಂತ ರಂಗನಾಥ್ ಹೇಳ್ತಾರೆ. ಥೂ, ಯಾವನಿಗ್ ಬೇಕು ಸಂಸಾರ? ನಾನ್ ಕೇಳಿದ್ನ ಯಾವನಿಗ್ ಬೇಕಪ್ಪ ಸಂಸಾರ? ನನ್ ಲೈಫಲ್ಲಿ ನಾನು ಒಬ್ನೇ ಇದ್ದಾಗ ಸಖತ್ತಾಗಿದ್ದೆ, ಇಟ್ಲು ನೋಡು ಲೈಫಲ್ಲಿ ಲೆಫ್ಟ್ ಲೆಕ್ಕು, ಲೈಫೇ ಮಟಾಸು, ಒಂದೇ ಸಲ ಮಟಾಸಾಗೋಯ್ತು. ನನ್ ಲೈಫಲ್ಲಿ ಏನೇ ಬಂದ್ರು ಏನೇ ಆದ್ರೂನು ಸಾಯ್ಬೇಕಂತ ಅನ್ಸಿರ್ಲಿಲ್ಲಪ್ಪ. ಆದ್ರೆ ನಿನ್ನನ್ನ ಕಂಬಿಯಿಂದ ನೋಡ್ಬಿಟ್ನಲ್ಲ, ಅವಾಗ ನನಗ್ ಬದುಕ್ಲೇಬಾರ್ದು ಅಂತ ಅನಿಸ್ಬಿಡ್ತಪ್ಪ. ಇದಕ್ಕೆಲ್ಲ ಯಾರಪ್ಪ ಕಾರಣ? ಇದಕ್ಕೆಲ್ಲ ಕಾರಣ ರವಿ ತಾನೆ. ಅದಕ್ಕೆ ಹೋಗ್ಬಿಟ್ಟು ಅವ್ನ್ ಹುಡಿಕೊಂಡು ಅವನ್ಗೊಂದ್ ಡಿಚ್ಚಿ ಕೊಟ್ಟು ಮುಖ ಎಲ್ಲ ಊದಿಸ್ಬಿಟ್ಟು ಬಂದಿದ್ದೀನಿ ಅಂತ ಸೂರ್ಯ ಹೇಳ್ತಾನೆ. ಅಯ್ಯೋ ಅಯ್ಯೋ ಅಯ್ಯೋ, ರವಿ ಹೊಡ್ದ್ಬಿಟ್ ಬಂದ್ಬಿಟ್ಟೇನೋ ಅಂತ ಶಾಂತಿ ಕೇಳ್ತಾರೆ. ಹ್ಞೂ ಬಂದ್ಬಿಡು, ಅವ್ನ್ ಮಾಡಿರೋ ಕೆಲ್ಸಕ್ಕೆ ಕರ್ಕೊಂಡೋಗಿ ಭಾರತ ರತ್ನ ಪ್ರಶಸ್ತಿ ಕೊಡಿಸ್ತಾರೆ ಅಂತ ಸೂರ್ಯ ಹೇಳ್ತಾನೆ. ತಪ್ಪು ಮಾಡಿರೋದು ನಿನ್ ಹೆಂಡ್ತಿ, ಮೊದ್ಲು ಅವಳ ಕೆನೆಗ್ ಬಾರ್ಸ್ಬಿಟ್ ಬರೋಗು ಅಂತ ಶಾಂತಿ ಹೇಳ್ತಾರೆ. ಬಿಟ್ನಲ್ಲ ಅವತ್ತೆ ಸ್ಟೇಷನ್ ಅಲ್ಲೇ ಕೊಟ್ನಲ್ಲ ಸರಿಯಾಗ ಅವಳಿಗೆ ಅಂತ ಸೂರ್ಯ ಹೇಳ್ತಾನೆ. ಸದ್ಯ ಅಪ್ಪ ಅವಳನ್ನ ನನಗ್ ಗಂಟಾಕಕ್ ನೋಡ್ತಾ ಇದ್ರು, ಸದ್ಯ ನಾನ್ ಬಚಾವಾದೆ, ಇಲ್ದೇ ಇದ್ದಿದ್ರೆ ಇಷ್ಟೊತ್ತಿಗೆ ನಾನು ಹೋಗಿ ಜೈಲಲ್ಲಿ ಕೊಳಿಬೇಕಾಗಿತ್ತು ಅಂತ ಮನೋಜ ಹೇಳ್ತಾನೆ. ಆ ಮಾತ್ ಕೇಳಿ ಸೂರ್ಯಂಗ್ ತುಂಬಾನೇ ಕೋಪ ಬರುತ್ತೆ. ಯಾಕೋ ಉರಿಯೋ ಬೆಂಕಿಗೆ ತುಪ್ಪ ಸುರಿಯೋ ಕೆಲಸ ಮಾಡ್ತಾ ಇದೀಯಾ ಅಂತ ರಂಗನಾಥ್ ಹೇಳ್ತಾರೆ. ಯಾಕಂದ್ರೆ ಹಂಗೆ ತುಪ್ಪ ಸುರಿದು ಅವನು ಹತ್ತಿಸ್ಕೊಂಡು ಹುರಿದು ಬೂದಿ ಆಗ್ಬಿಡೋಣ ಅಂತ ಸೂರ್ಯ ಹೇಳ್ತಾನೆ. ಇವ್ರನ್ನ ಯಾಕೆ ಬೂದಿ ಮಾಡ್ತೀರಾ? ಬುದ್ಧಿ ಇಲ್ವಾ ನಿಮ್ಗೆ? ಎಲ್ರು ಇರೋ ಮನೆಗೆ ಕುಡ್ಕೊಂಡ್ ಬರ್ತೀರಲ್ಲ, ಕಾಲದಕ್ಕೆ ನನ್ ಗಂಡನ ಹೊಡಿತೀನಿ ಬಡಿತೀನಿ ಅಂತ ಬೇರೆ ಹೇಳ್ತೀರಾ. ಚೆನ್ನಾಗಿದ್ದೀರಾ ಗಂಡ ಹೆಂಡತಿ ಇಬ್ರುನು, ಅವಳು ಕೇರಿಗೆ ಇವನ್ ಮೋರಿಗೆ ಅಂತ ರೋಹಿಣಿ ಹೇಳ್ತಾಳೆ. ಏನಮ್ಮ ರೋಹಿಣಿ, ನೀನು ಈ ತರ ಜಗಳ ಆಡಕ್ ಶುರು ಮಾಡ್ಬಿಟ್ಟೇನಮ್ಮ ಅಂತ ರಂಗನಾಥ್ ಹೇಳ್ತಾರೆ. ಮತ್ತಿನ್ನೇನ್ ಮಾವ, ಬುದ್ಧಿ ಇಲ್ವಾ ಇವ್ರಿಗೆ? ಕುಡ್ಕೊಂಡ್ ಬಂದು ಬಾಯಿಗೆ ಬಂದಂಗ್ ಮಾತಾಡ್ತಾ ಇದಾರೆ, ಸಾಲದಕ್ಕೆ ನನ್ ಗಂಡನೇ ತಪ್ಪು ಮಾಡಿರೋದು ಅಂತ ಹೇಳ್ತಾರೆ ಅಂತ ರೋಹಿಣಿ ಹೇಳ್ತಾಳೆ. ಏಯ್ ಪೌಡ್ರಮ್ಮ ಅಂತಿನೇ, ಎಲ್ಲಾನು ಇವನಿಂದಾನೇ ಆಗಿರೋದು, ಈ ಪೆಂಗ್ ನನ್ ಮಗನಿಂದಾನೇ ಆಗಿರೋದು. ಏನೇ ಮಾಡ್ಕೊಂತೀಯಾ, ಏನ್ ಮಾಡ್ಕೊಂತೀಯಾ ಅಂತ ಸೂರ್ಯ ಹೇಳ್ತಾ ಇರ್ತಾನೆ. ಏಯ್ ನಾನೇನೋ ಮಾಡ್ದೆ, ನನ್ಗೇನಕ್ಕೋ ಹೇಳ್ತಾ ಇದ್ಯಾ ಅಂತ ಮನೋಜ ಹೇಳ್ತಾನೆ. ಏಯ್ ಬಿಡೋ, ಕುಡ್ಕೊಂಡೇನೋ ಮಾತಾಡ್ತಾ ಇದ್ದಾನೆ, ಬಿಟ್ಬಿಡೋ ಅಂತ ಶಾಂತಿ ಹೇಳ್ತಾಳೆ. ಅತ್ತೆ ಅದೇನ್ ಮಾತಾಡ್ತಾರೋ ಮಾತಾಡ್ಲಿ, ನಾನು ನೋಡೇ ಬಿಡ್ತೀನಿ ಅಂತ ರೋಹಿಣಿ ಹೇಳ್ತಾಳೆ. ಅವನು ಕುಡ್ದಾಗ ಏನು ಅರ್ಥ ಆಗಲ್ಲಮ್ಮ, ಸ್ವಲ್ಪ ಸುಮ್ನಿರಮ್ಮ ಅಂತ ರಂಗನಾಥ್ ಹೇಳ್ತಾರೆ. ಏಯ್ ಜಾಸ್ತಿ ಜೋರಾಗಿ ಮಾತಾಡ್ಬಾರ್ದು, ಸೈಲೆಂಟ್ ಆಗಿರ್ಬೇಕು, ಸೌಂಡ್ ಎಲ್ಲ ಮಾಡ್ಬಾರ್ದು ನನ್ ಮುಂದೆ, ಇಲ್ಲ ಅಂದ್ರೆ ನಾನ್ ಏನಿಲ್ಲ ಅಷ್ಟೇ ಅಂತ ಸೂರ್ಯ ಹೇಳ್ತಾ ಇರ್ತಾನೆ. ಅಷ್ಟ್ರಲ್ಲಿ ಮನೋಜ ಬಂದು ಕುತ್ಕೆ ಇಟ್ಕೊಂಡು ಏನೋ ಏನೋ ಹೇಳ್ತಾ ಇದ್ಯಾ, ನನ್ನ ಹೆಂಡ್ತಿಗೆ ಕೈ ತೋರ್ಸ್ಕೊಂಡು ಸೈಲೆಂಟ್ ಆಗಿರುವಂತ ಏಕವಚನದಲ್ಲಿ ಮಾತಾಡ್ತೀಯಾ? ಏಯ್ ನನ್ ಹೆಂಡ್ತಿ ನಿನ್ನ ಹೆಂಡ್ತಿ ಹಂಗೆ ಮನೆ ಹಳಿ ಅಲ್ಲ, ಫಸ್ಟ್ ತಿಳ್ಕೊ ಅಂತ ಮನೋಜ ಹೇಳ್ತಾನೆ. ಅವಳು ನನಗ್ ಗಂಟ್ ಬಿದ್ದಿದ್ದು ನಿನ್ನಿಂದಾನೆ ಲೋಫರ್ ಅಂತ ಸೂರ್ಯ ಹೇಳಿ ಇಬ್ರಿಗೂ ಫುಲ್ ಕಿತ್ತಾಡ್ತಾ ಇರ್ತಾರೆ ಇಬ್ರುನು. ರಂಗನಾಥ್ ಎಷ್ಟೇ ಸುಮ್ನಿರಿ ಸುಮ್ನಿರಿ ಅಂತ ಹೇಳಿದ್ರು ಬಿಡ್ತಾ ಇರಲ್ಲ. ಅವ್ರನ್ನ ರೋಹಿಣಿ ತಡಿಯಕ್ ಬರ್ತಾಳೆ. ರೋಹಿಣಿ ಕೂಡ ಕೆನೆಗೆ ಹೊಡೆದ್ ಬಿಡ್ತಾನೆ ಸೂರ್ಯ. ಅದನ್ನೆಲ್ಲ ನೋಡಿ ರಂಗನಾಥ್ಗೆ ಹಾರ್ಟ್ ಅಟ್ಯಾಕ್ ಆಗುತ್ತೆ. ರೀ ಏನಾಯ್ತ್ರಿ, ಮನೋಜ ಮನೋಜ ಬಿಡೋ ಅಂತ ಹೇಳಿ ಶಾಂತಿ ಕೂಕೊಂತಾ ಇರ್ತಾಳೆ. ಏ ಆಂಬುಲೆನ್ಸ್ ಕರಿಯೋ, ಏನೋ ಮಾಡ್ಬಿಟ್ರಿ ನೀವಿಬ್ರು ಸೇರ್ಕೊಂಡು, ಆಂಬುಲೆನ್ಸ್ ಕರಿಯೋ ಅಂತ ಶಾಂತಿ ಹೇಳ್ತಾಳೆ. ಈ ಕಡೆ ಮೀನಂಗ್ ಏನೋ ಕನ್ಸ್ ಬಂದು ಜೋರಾಗಿ ಅಮ್ಮ ಅಂತ ಕೂಕೊಂತಾಳೆ. ಯಾಕ್ ಮೀನಾ ಇಷ್ಟೊಂದ್ ಬೇವ್ತಿದ್ಯಾ? ಈ ಕನಕ ಸ್ವಲ್ಪ ನೀರ್ ಕೊಡಮ್ಮ ಅಂತ ಕುಸುಮ ಹೇಳ್ತಾರೆ. ತಗೊಳಮ್ಮ ಸ್ವಲ್ಪ ನೀರ್ ಕುಡಿಯಮ್ಮ, ಏನಾಯ್ತಮ್ಮ ಅಂತ ಕುಸುಮ ಕೇಳ್ತಾ ಇರ್ತಾರೆ. ಯಾಕೋ ಮನ್ಸ ಸರಿ ಇಲ್ಲಮ್ಮ, ಯಾಕೋ ತುಂಬಾ ಭಯ ಆಗ್ತಾ ಇದೆ ಅಂತ ಮೀನಾ ಹೇಳ್ತಾಳೆ. ಯಾಕಮ್ಮ ಏನಾದ್ರು ಕೆಟ್ಟ ಕನ್ಸ್ ಬೀಳ್ತಾ ಅಂತ ಕುಸುಮ ಕೇಳ್ತಾರೆ. ಯಾಕೆ ಅಂತ ನನ್ಗೂ ಗೊತ್ತಾಗ್ತಾ ಇಲ್ಲಮ್ಮ, ಏನೋ ಸ್ವಲ್ಪ ದಿನದಿಂದ ಒಂಥರ ಭ್ರಾಂತು, ಎಲ್ಲೋ ಏನೋ ಸರಿ ಇಲ್ಲ ಅಂತ ಅನಿಸ್ತಾ ಇದೆಯಮ್ಮ, ಯಾಕೋ ತುಂಬಾ ಭಯ ಆಗ್ತಾ ಇದೆ, ಏನೋ ಕೆಟ್ಟದಾಗುತ್ತೆ ಅಂತ ಭಯ ಅಮ್ಮ ಅಂತ ಮೀನಾ ಹೇಳ್ತಾಳೆ. ನನ್ ಮನ್ಸು ಯಾಕೋ ಸರಿ ಇಲ್ಲ ಕಣೆ, ನೀನ್ ಆ ಮನೆ ಬಿಟ್ಟು ಬಂದೆ ನೋಡು, ಎಲ್ಲ ಅಲ್ಲಿಂದಾನೇ ಶುರುವಾಗಿದ್ದು, ಇದೆಲ್ಲ ಆಗಿದ್ದು ಹೊರಗ್ನವ್ರಿಂದ ಅಲ್ಲಮ್ಮ, ನಿನ್ ಸ್ವಂತದವ್ರಿಂದ. ನೀನು ಆದಷ್ಟು ಬೇಗ ಅಳಿಯಂದ್ರ ಜೊತೆ ಮಾತಾಡಿ ಮನೆಗೆ ಯಾವಾಗ ವಾಪಸ್ ಹೋಗೋದ್ರು ಅನ್ನೋದ್ರ ಬಗ್ಗೆ ಯೋಚನೆ ಮಾಡಮ್ಮ. ಈಗ ನೀನ್ ಮಲ್ಕೊಳಮ್ಮ, ತುಂಬಾ ಯೋಚನೆ ಮಾಡಿ ಆರೋಗ್ಯ ಹಾಳ್ ಮಾಡ್ಕೋಬೇಡ. ಕನಕ ನೀನು ಮನ್ಕೊಳಮ್ಮ ಅಂತ ಹೇಳಿ ಕುಸುಮ ಮಲ್ಕೊಂತಾರೆ. ಈ ಕಡೆ ರಂಗನಾಥ್ನ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡ್ತಾರೆ. ಅತ್ತೆ ಪ್ಲೀಸ್ ಸಮಾಧಾನ ಮಾಡ್ಕೊಳ್ಳಿ, ಅಳ್ಬೇಡಿ ಅತ್ತೆ, ಮಾವಂಗ್ ಏನೂ ಆಗಲ್ಲ ಅಂತ ರೋಹಿಣಿ ಹೇಳ್ತಾ ಇರ್ತಾಳೆ. ಇನ್ನು ಏನಾಗ್ಬೇಕಮ್ಮ, ಅದೇನ್ ಪಾಪ ಮಾಡಿದ್ರು, ಇಂಥ ಮಕ್ಳನ್ನ ಎತ್ಬಿಟ್ಟಿದೀವಿ ಅಂತ ಶಾಂತಿ ಹೇಳ್ತಾ ಇರ್ತಾರೆ. ಅಷ್ಟ್ರಲ್ಲಿ ಅಲ್ಲಿಗೆ ಡಾಕ್ಟರ್ ಬರ್ತಾರೆ. ಡಾಕ್ಟರ್ ಅಪ್ಪ ಹೇಗಿದ್ದಾರೆ ಡಾಕ್ಟರ್ ಅಂತ ಸೂರ್ಯ ಕೇಳ್ತಾನೆ. ಅವ್ರಿಗೆ ಹಾರ್ಟ್ ಅಟ್ಯಾಕ್ ಆಗಿದೆ, ಪ್ರೈಮರಿ ಟ್ರೀಟ್ಮೆಂಟ್ ನಾವು ಮಾಡ್ತಾ ಇದೀವಿ, ಸರ್ಜನ್ಗೆ ಫೋನ್ ಮಾಡಿದೀವಿ, ಅವ್ರು ಬಂದು ರಿಪೋರ್ಟ್ ನೋಡಿ ಏನಂತ ಹೇಳ್ತಾರೆ ಅಂತ ಡಾಕ್ಟರ್ ಹೇಳ್ತಾರೆ. ಡಾಕ್ಟರ್ ಯಾರ್ ಬೇಕಾದ್ರೂ ಬರ್ಲಿ, ಅಪ್ಪಂಗೆ ಏನೂ ಆಗಲ್ಲ ತಾನೆ ಅಂತ ಸೂರ್ಯ ಕೇಳ್ತಾನೆ. ಇವಾಗ್ಲೇ ನಾವೇನು ಹೇಳೋದಕ್ ಆಗೋದಿಲ್ಲ, ಹಾರ್ಟ್ಗೆ ಬ್ಲಡ್ ಫ್ಲೋ ಕಡಿಮೆ ಆಗಿದೆ, ಅವ್ರಿಗೆ ಉಸಿರಾಡೋದಕ್ಕೆ ಕಷ್ಟ ಆಗ್ತಾ ಇದೆ, ಆಕ್ಸಿಜನ್ ಕೂಡ ಸರಿಯಾಗಿ ತಗೊಂತಾ ಇಲ್ಲ, ಏನ್ ಬೇಕಾದ್ರೂ ಆಗ್ಬಹುದು, ಮಿಕ್ಕಿದ ದಿನ ಸರ್ಜನ್ ಬಂದ್ಮೇಲೆ ಹೇಳ್ತೀವಿ ಅಂತ ಹೇಳಿ ಡಾಕ್ಟರ್ ಅಲ್ಲಿಂದ ಹೋಗ್ತಾರೆ. ಹೇ ಮನೋಜ, ಏನೇನೋ ಹೇಳ್ಬಿಟ್ಟು ಹೋಗ್ತಾ ಇದಾರಲ್ಲೋ, ಹಾಗಿದ್ರೆ ನಿಮ್ಮಪ್ಪ ಅಂತ ಹೇಳಿ ಶಾಂತಿ ತುಂಬಾನೇ ಅಳ್ತಾ ಇರ್ತಾರೆ. ಅಮ್ಮ, ಸರ್ಜನ್ ಬಂದ್ ನೋಡ್ತಾರಂತ ಹೇಳಿದಾರಲ್ಲಮ್ಮ. ಏನಾಗಲ್ಲಮ್ಮ, ನೀನ್ ಸುಮ್ನೆ ಇರು ಅಂತ ಮನೋಜ ಹೇಳ್ತಾನೆ. ಏನಾಗಲ್ಲ ಅತ್ತೆ, ನೀವ್ ಸಮಾಧಾನ ಮಾಡ್ಕೊಳ್ಳಿ ಅಂತ ರೋಹಿಣಿ ಹೇಳ್ತಾಳೆ. ಸಂತೋಷನೇನಪ್ಪ, ಈಗ ಸಮಾಧಾನ ಆಯ್ತಾ ನಿನ್ಗೆ? ಬೇಡಪ್ಪ, ಕುಡಿಬೇಡ ಕುಡಿಬೇಡ ಅಂತ ಎಷ್ಟು ಸಲ ಹೇಳಿದ್ರ ಅವರು. ಕೊನೆಗೆ ಅವ್ರೆದೇನೆ ಒಡ್ದಾಕ್ಬಿಟ್ಟಲ್ಲೋ. ನೆನ್ನೆಲ್ಲ ಸ್ಟೇಷನ್ ಪೊಲೀಸ್ ಅಂತ ಗೋಳಾಡ್ಬಿಟ್ರು ಪಾಪ. ಸದ್ಯ ಬದುಕ್ ಬಂದ್ರಲ್ಲ ಮನೆಗೆ ಅಂತ ಅನ್ಕೊಂಡಿದ್ರೆ ಹಿಂಗ್ ಮಾಡ್ಬಿಟ್ಟಲ್ಲೋ ಪಾಪಿ. ಯಾಕೋ ನಾನು ಹೊಟ್ಟೆಲ್ ಹುಡ್ತೆ ನೀನು? ಅವ್ರ ಬದ್ಲು ನೀನ್ ಎದೆ ಹೊಡ್ಕೊಂಡ್ ಮಲಗಿದಿದ್ರೆ ನಾನ್ ಸಂತೋಷ ಪಡ್ತಾ ಇದ್ದೆ. ಯಾರ್ ಏನೇ ಹೇಳಿದ್ರು ನನ್ ಮಗ ನನ್ ಮಗ ಅಂತ ನಿನ್ ಪರ ನಿಂತ್ಕೊಂತಾ ಇದ್ರಲ್ಲೋ, ಅವ್ರು ನೀ ತರ ಮಲಗಿಸ್ಬಿಟ್ಟಲ್ಲೋ ಪಾಪಿ ಅಂತ ಶಾಂತಿ ಹೇಳ್ತಾರೆ. ಈ ಕಡೆ ರಂಗನಾಥ್ಗೆ ತುಂಬಾನೇ ಸೀರಿಯಸ್ ಆಗಿರುತ್ತೆ. ಸೂರ್ಯ ಅದನ್ನ ನೋಡ್ಕೊಂಡು ಕಣ್ಣೀರಾಗ್ತಾ ನಿಂತಿರ್ತಾನೆ. ಅಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.